ಬೆಳಗಾವಿಯ ಮಹಾನಗರ ಪಾಲಿಕೆಯ ಜನನ ಪ್ರಮಾಣಪತ್ರ ವಿಭಾಗದ ಕಚೇರಿಯ ಶಟರ್ ಸಂಪರ್ಕ ನಿರ್ವಹಣೆಯ ಕೊರತೆಯಿಂದಾಗಿ ಕಾರ್ಯಾರಂಭವಾಗಿದ್ದಾಗಲೇ ಏಕಾಏಕಿ ಕೆಳಗೆ ಕುಸಿದು ಹಾಳಾದ ಪರಿಣಾಮ ಇಂದು ಮಂಗಳವಾರ ಗೊಂದಲದ ಪರಿಸ್ಥಿತಿ ನಿರ್ಮಾಣವಾಯಿತು. ಬೆಳಗಾವಿಯ ಮಹಾನಗರ ಪಾಲಿಕೆಯ ಜನನ ಪ್ರಮಾಣಪತ್ರ ವಿಭಾಗದ ಕಚೇರಿಯ ಕೆಲಸ ಇಂದು ಬೆಳಗ್ಗೆ ಎಂದಿನಂತೆ ಆರಂಭಗೊಂಡಿತು. ಆದರೆ ಸ್ವಲ್ಪ ಸಮಯದೊಳಗೆ ಕಚೇರಿಯ ಶಟರ್ ಭಾರೀ ಶಬ್ದದೊಂದಿಗೆ ಏಕಾಏಕಿ ಕೆಳಗಡೆ ಬಿದ್ದು ಕಚೇರಿ ಸಂಪೂರ್ಣವಾಗಿ ಮುಚ್ಚಿಕೊಂಡಿತು. ಈ ಘಟನೆಯಿಂದಾಗಿ ಅಧಿಕಾರಿಗಳು, ಸಿಬ್ಬಂದಿ ಹಾಗೂ ಕೆಲ ನಾಗರಿಕರು ಕಚೇರಿಯ ಒಳಗೆ ಸಿಲುಕಿಕೊಂಡಿದ್ರು. ಶಟರ್ ಕುಸಿದ ತಕ್ಷಣ ಹೊರಗಿದ್ದ ನಾಗರಿಕರು ಹಾಗೂ ಅವರ ನೆರವಿಗೆ ಧಾವಿಸಿದ ಪಾಲಿಕೆಯ ಸಿಬ್ಬಂದಿ ಶಟರ್ ಅನ್ನ ಮತ್ತೆ ತೆರೆಯಲು ಶ್ರಮಿಸಿದ್ರು. ಆದರೆ ನಿರ್ವಹಣೆಯ ಕೊರತೆಯಿಂದ ಹಾಳಾಗಿದ್ದ ಶಟರ್ ಕೇವಲ 1 ಅಡಿ ಮಾತ್ರ ಮೇಲಕ್ಕೆ ಸರಿದು ಅಲ್ಲಿಯೇ ಅಟಕಿಕೊಂಡಿತು. ನಂತರ ಶಟರ್ ದುರಸ್ತಿ ಕಾರ್ಯ ಮಧ್ಯಾಹ್ನದವರೆಗೆ ಮುಂದುವರೆದಿತ್ತು. ಶಟರ್ ಅಚಾನಕ್ಕಾಗಿ ಮುಚ್ಚಿಕೊಂಡು ನಾಗರಿಕರು ಒಳಗೆ ಸಿಲುಕಿದ್ದರಿಂದ ಜನನ ಪ್ರಮಾಣಪತ್ರ ವಿಭಾಗದ ಕಚೇರಿ ಆವರಣದಲ್ಲಿ ಕೆಲಕಾಲ ಗೊಂದಲದ ವಾತಾವರಣ ನಿರ್ಮಾಣವಾಗಿತ್ತು. ಇದೇ ವೇಳೆ ಮಹಾನಗರ ಪಾಲಿಕೆ ತನ್ನದೇ ಆಸ್ತಿಯ ಸರಿಯಾದ ನಿರ್ವಹಣೆಯನ್ನ ಮಾಡಲು ಸಾಧ್ಯವಾಗದಿದ್ರೆ ನಗರದ ನಿರ್ವಹಣೆಯನ್ನ ಹೇಗೆ ಮಾಡಲಿದೆ ಎಂಬ ಉಪಹಾಸ್ಯಾತ್ಮಕ ಪ್ರಕ್ರಿಯೆಗಳು ಸ್ಥಳದಲ್ಲಿದ್ದ ಪ್ರತ್ಯಕ್ಷದರ್ಶಿಗಳಿಂದ ವ್ಯಕ್ತವಾಗುತ್ತಿದೆ.
नहीं, पहला किसी लाइबल में लगता नहीं, अभी सील मार के देखो। ऊपर से हुआ सर। ऊपर अटकाए हो, ऊपर अटकाए हो। नहीं, उन्होंने नहीं करते बोल रहे सील के नहीं हो, नहीं तो सील नहीं तो माफी निकलना है।
Rajashekhar Hiremath, KNN news, Belagavi.